ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಸ್ವಿಫ್ಟ್ VDI.
ಮಾಡಲ್ ಎಷ್ಟು ಗಾಡಿ ಇದು?
2013.
ಓನರ್ ಎಷ್ಟಾಗಿದ್ರು?
Second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಇದೆ, ಹಾಕ್ಸ್ಕೊಡ್ತೀನಿ ಥರ್ಡ್ ಪಾರ್ಟಿ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಇತ್ತು, ಕ್ಲಿಯರ್ ಆಗಿದೆ. NOC ಇದೆ.
ಹ್ಞೂ ಹ್ಞೂ
ಕ್ಲಿಯರ್ ಮಾಡಿ, ಕ್ಲಿಯರ್ ಆಗಿದೆ, ಟ್ರಾನ್ಸ್ಫರ್ ಮಾಡಿ ಕೊಡ್ತೀನಿ, SP cancel ಮಾಡಿ.
ರನ್ನಿಂಗ್ ಎಷ್ಟಾದ್ರೆ ಗಾಡಿ?
ಅದು 1.50 ಹೊಡೀತು, ಕಮ್ಮಿ ಮಾಡಿಸಿದ್ದೀನಿ, 1.17 ಮಾಡಿಸಿದ್ದೀನಿ.
ಒಂದೂವರೆ ಹೊಡಿತಾ?
ಹ್ಮ್, ಹೌದು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಎಲ್ಲ ಫಸ್ಟ್ ಕ್ಲಾಸ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
22 ಬರುತ್ತೆ, 21, 22.
21, 22 ಬರ್ತದೆ.
ಹೌದು ಹೌದು.
ಸ್ವಿಫ್ಟ್ ವಿಡಿಐನೇ ಅದು?
Swift VDI.
VDI diesel ವೇರಿಯಂಟಾ?
ಹೌದು, ಡೀಸೆಲ್ ವೇರಿಯಂಟ್.
ಮ್ಯಾಗ್ ವೀಲ್ಸ್ ಇದು, ವೀಲ್ ಕ್ಯಾಪ್ ಇದು?
ಇಲ್ಲ, ವೀಲ್ ಕ್ಯಾಪ್ಸ್.
Wheel caps.
ಹೌದು ಹೌದು.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ನನ್ನ ಗಾಡಿ?
ಡೆಂಟು ಕ್ರಾಚಸ್ ಏನೂ ಇಲ್ಲ ಸರ್, ಗಾಡಿ ಜೀನಿಯನ್ ಇದೆ, ಏನು 1 ರೂಪಾಯಿ ಕೆಲಸ ಇಲ್ಲ ಗಾಡಿಯಲ್ಲಿ.
ಇದು ಫೀಚರ್ಸ್ ಏನು ಗಾಡಿದು ಒಳಗಡೆ?
ಇದು ಫೀಚರ್ಸ್ ಪವರ್, ನಾಲ್ಕು ಪವರ್ ವಿಂಡೋ ಬರುತ್ತೆ, AC ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಇದೆ, ಸೆಂಟ್ರಲ್ ಲಾಕ್ ಇದೆ, ರಿಮೋಟ್ ಕಂಟ್ರೋಲ್.
ರಿಮೋಟ್ ಕಂಟ್ರೋಲ್ ಇದೆಯಾ?
ಹ್ಮ್, ಹೌದು.
20+ ಬರುತ್ತಲ್ಲ ಮೈಲೇಜ್ ಗಾಡಿ ಇದು?
21, 22 ಬರುತ್ತೆ ಎಕ್ಸಾಕ್ಟ್.
21, 22. ಟೈರ್ಗಳು ನೀಟಾಗಿದ್ದಾವೆ?
ಹಾ, ಎಲ್ಲ ಜೀನಿಯನ್. ಟೈರ್ ಇದಾವ, ಒಂದು 50% ಇದಾವೆ.
ಲೊಕೇಶನ್ ಎಲ್ಲ ಇದೆ ಗಾಡಿ?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್?
ಹೌದು ಹೌದು, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 4.5 ಹೇಳ್ತಾ ಇದ್ದೀನಿ.
4.5.
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ, 10-15 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು 10-15 ಸಾವಿರ ಚಿಕನ್ ಮಾಡ್ತೀರಾ?
ಹಾ.
ಈಗ 4.5 ಹೇಳ್ತಾ ಇದ್ದೀರಾ?
ಹ್ಮ್, ಹೌದು.
ಸ್ವಿಫ್ಟ್ ಗಾಡಿ VDI ಅಲ್ಲ?
VDI.
Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay.
Thank you.
Okay, thank you.